ನಾವೇನೋ ಇಷ್ಟಪಟ್ಟು ಇಟ್ಟಿದ್ದೀವಿ, ನಾಳೆ ಕಂಪ್ಲೇಂಟ್ ಮಾಡದೇ ಇದ್ರೆ ಸಾಕು. ನನ್ನ ರೂಮ್ ಒಳಗೆ ಬಿಡ್ತಾ ಇರಲಿಲ್ಲ. ಯಾಕೆ ಹೆಂಗೆ? ಯಾ, ಸೊ ನಮ್ಮ ಲೈಫ್ಗೆ ಒಂದು VIP ಬಂದಮೇಲೆ, ಸೊ ನಾವು ಅವನ ಹೆಸರು ಕೂಡ VIP ಇಂದಾನೇ ಶುರು ಮಾಡೋಣ ಅಂತ VIPRAH Vipra ಅಂತ ಇಟ್ವಿ. So it starts with V, ends with H. VIPನೂ ಸ್ಟಾರ್ಟಿಂಗಲ್ಲಿ ಬರುತ್ತೆ ಆ್ಯಂಡ್ ರಿವರ್ಸ್ ಮಾಡಿದ್ರೆ HAR ನನ್ನ ಹೆಸರು ಇರುತ್ತೆ. ಆ್ಯಂಡ್ ಶಿವತತ್ವ ಮತ್ತು Vishnu.
Vishnu. VI for Vishnu, HAR for Hara, Shiva Vishnu. ಅದೇ ಆ ಶ್ಲೋಕದಲ್ಲಿ ಅದೇ ಕೇಳಿದ್ರು, ಶಿವಾಯ ವಿಷ್ಣು ರೂಪಾಯ. ಅಂಡ್ ಇಬ್ಬರ ಎರಡು ಸುಪ್ರೀಂ ಪವರ್ನ ಆಶೀರ್ವಾದ ನಮಗೆ.
ನಾವೇನೋ ಇಷ್ಟಪಟ್ಟು ಇಟ್ಟಿದ್ದೀವಿ, ನಾಳೆ ಕಂಪ್ಲೇಂಟ್ ಮಾಡದೇ ಇದ್ರೆ ಸಾಕು. ಸೊ ಆ್ಯಂಡ್ ಈ song specially, it's very special song to me. While shooting ನನಗೆ ಸಾಂಗ್ ಗೊತ್ತೇ ಇರಲಿಲ್ಲ. ಸೊ ಬರೀ ವಿಜುವಲ್ಸ್ ಅಷ್ಟೇ ಕ್ಯಾಪ್ಚರ್ ಮಾಡಿದ್ದು. ಇವರು ಏನೋ ಹೀಸ್ ವರ್ಕಿಂಗ್ ಆನ್ ಸಮಥಿಂಗ್ ಅಂತ ನನಗೆ ಗೊತ್ತಿತ್ತು. ಮನೆಯಲ್ಲಿ ಮೀಟಿಂಗ್ ಮಾಡೋರು ಅಥವಾ ತುಂಬ ಲೇಟ್ ಕಂಪೋಸಿಷನ್ ಕೂಡ ಮನೆಯಲ್ಲೇ ನಡೆಯೋದು. ನನ್ನ ರೂಮ್ ಒಳಗೆ ಬಿಡ್ತಾ ಇರಲಿಲ್ಲ, ಯಾಕೆ ಅಂತ ಹೇಳ್ತಿರ್ಲಿಲ್ಲ. So later on I got to know ಅವರೇ ಲಿರಿಕ್ಸ್ ಬರೀತಾ ಇದ್ದಾರೆ. ಸೊ ಕಂಪೋಸಿಂಗು ಅಂದರೆ ಹೇಳಿ his part is there even for that. So on whole, that's the biggest gift for me song. Thank you so much. Thank you. And ಡೈರೆಕ್ಟ್ರೇ Chetan Keshav, thank you so much for that song. ನಮ್ಮ ಮೂರು ಜನನು ಡೈರೆಕ್ಟ್ ಮಾಡಿದ್ದೀರಾ. ನಮ್ಮ ಮಗನ ಫಸ್ಟ್ ಡೈರೆಕ್ಟರ್ ನೀವು. Thank you. And Aryan sir, thank you so much. The road has a name.